ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾವು ಒಂದು ಶಕ್ತಿಶಾಲಿಯಾದ ತಂತ್ರದ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ನೀವು ಹುಣ್ಣಿಮೆಯ ದಿನ ರಾತ್ರಿ ಸಮಯದಲ್ಲಿ ಮಾಡಬೇಕಾಗುತ್ತದೆ. ಈ ಒಂದು ಪ್ರಯೋಗವನ್ನು ನೀವು ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟ ಸ್ತ್ರೀ ನಿಮಗೆ ವಶವಾಗಿ ನೀವು ಹೇಳಿದಂತೆ ಕೇಳುತ್ತಾರೆ. ಸ್ನೇಹಿತರೆ, ಈ ತಂತ್ರವನ್ನು ಪ್ರಯೋಗ ಮಾಡುವುದನ್ನು ತಿಳಿಯೋಣ. ಈ ತಂತ್ರವನ್ನು ಮಾಡಲು ಚಂದನದ ಪುಡಿ ಬೇಕಾಗುತ್ತದೆ. ಈ ಚಂದನದ ಪುಡಿಯನ್ನು ನಿಮ್ಮ ಅಂಗೈಯಲ್ಲಿ ಹಿಡಿದು ನಾವು ತಿಳಿಸುವ ಈ ಶಕ್ತಿಶಾಲಿಯಾದ ಮಂತ್ರವನ್ನು ಮೂವತ್ತ್ಮೂರು ಬಾರಿ ಪಠನೆ ಮಾಡಬೇಕು. ಮಂತ್ರ ಹೇಗಿದೆ: ಓಂ ರಮಣೀಯ ಸ್ತ್ರೀ ವಶಂ, ಓಂ ರಮಣೀಯ ಸ್ತ್ರೀ ವಶಂ. ಇದೊಂದು ಮಂತ್ರವನ್ನು ನೀವು ಮೂವತ್ತ್ಮೂರು ಬಾರಿ ಪಠಿಸಿದ ನಂತರ ಸಿದ್ಧಿಯಾದ ಚಂದನವನ್ನು ನೀವು ಅವರ ಬಳಿ ಹೋಗುವಾಗಲೆಲ್ಲ ನಿಮ್ಮ ಹಣೆಗೆ ಹಚ್ಚಿಕೊಂಡು ಹೋಗಿ. ಅವರನ್ನು ಮಾತನಾಡಿಸಿದಾಗ ಅವರು ನಿಮ್ಮನ್ನೇ ಗಮನಿಸುತ್ತಾರೆ. ಅವರಿಗೂ ನಿಮ್ಮ ಮೇಲೆ ಮೋಹ ಉಂಟಾಗಲು ಶುರುವಾಗುತ್ತದೆ. ಹೀಗೆ ಈ ತಂತ್ರದ ಪ್ರಯೋಗ ಮಾಡಿದ ಕೆಲವೇ ಕೆಲವು ಗಂಟೆಗಳಲ್ಲೇ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ಯಾರೇ ಆಗಲಿ ಅವರು ನಿಮ್ಮ ಬಳಿ ಬಂದು ನಿಮ್ಮನ್ನು ಸೇರುತ್ತಾರೆ. ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಮ್ಮ ಗುರೂಜಿಯವರೊಂದಿಗೆ ಮಾತನಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಇಂದೇ ಕಂಡುಕೊಳ್ಳಿ. ಧನ್ಯವಾದಗಳು.